ಕೈವಾರ ಗ್ರಾಮಕ್ಕೆ ಹಾದುಹೋಗುವ ದಾರಿ ಸರ್ವೆ ಕಾರ್ಯ ಯಶಸ್ವಿ, ಕೂಡಲೇ ಒತ್ತುವರಿ ತೆರವುಗೊಳಿಸುವಂತೆ ಒತ್ತಾಯ. ತೆರವುಗೊಳಿಸುವಲ್ಲಿ ಅಧಿಕಾರಿಗಳ ಪಕ್ಷಪಾತ ಧೋರಣೆ ಆರೋಪ. ಚಿಂತಾಮಣಿ ತಾಲೂಕಿನ ಕೈವಾರ ಹೋಬಳಿ ಗುನ್ನಹಳ್ಳಿ ಗ್ರಾಮದಿಂದ ಸರ್ವೆ ನಂಬರ್ 89, 113, 114 ಮತ್ತು ಕೊಂಗನಹಳ್ಳಿ ಗ್ರಾಮದ ಸರ್ವೆ ನಂಬರ್ 8 ಮತ್ತು 4 ಸರ್ವೆ ನಂಬರ್ಗಳ ಮುಖಾಂತರ ಕೈವಾರ ಗ್ರಾಮಕ್ಕೆ ಹಾದು ಹೋಗುವ ದಾರಿ ಸರ್ವೆ ಕಾರ್ಯ ಕೈಗೊಂಡು ಗುರುತಿಸಿಕೊಡಲು ಗುನ್ನಹಳ್ಳಿ ಗ್ರಾಮಸ್ಥರು ತಾಲೂಕು ದಂಡಾಧಿಕಾರಿಗಳಿಗೆ ಲಿಖಿತ ಮೂಲಕ ಮನವಿ ಸಲ್ಲಿಸಿದ್ದರು. ಅದರಂತೆ ಇಂದು ತಾಲೂಕು ದಂಡಾಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಕಂದಾಯ ಇಲಾಖೆಯ ಪ್ರಥಮ ದರ್ಜೆ ಸಹಾಯಕರಾದ ಗೋಪಾಲಕೃಷ್ಣ, ತಾಲೂಕು ಭೂಮಾಪಕರಾದ ಅಂಜನಪ್ಪ, ಕಸಬ ಹೋಬಳಿ ಆರ್ಐ ಗೋಕುಲ್, ಕೈವಾರ ಹೋಬಳಿ ಆರ್ಐ ವಿನೋದ್ ಹಾಗೂ ಕಂದಾಯ ಇಲಾಖೆಯ ಸಿಬ್ಬಂದಿಯು ಗ್ರಾಮಾಂತರ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸುಧಾಕರ್ ಅವರ ನೇತೃತ್ವದ ತಂಡ ಸೂಕ್ತ ಪೊಲೀಸ್ ಬಂದೋಬಸ್ತ್ ಪಡೆದುಕೊಂಡು ಸರ್ವೆ ಕಾರ್ಯವನ್ನು ಶಾಂತಿಯುತವಾಗಿ ನಡೆಸಿದರು. ಬೆಳಗ್ಗೆ 11 ಗಂಟೆಗೆ ಆರಂಭವಾದ ಸರ್ವೆ ಕಾರ್ಯ ಮಧ್ಯಾಹ್ನ 1 ಗಂಟೆಗೆ ಮುಕ್ತಾಯವಾಯಿತು. ಈ ಕುರಿತು ಕಂದಾಯ ಇಲಾಖೆಯ ಪ್ರಥಮ ದರ್ಜೆ ಸಹಾಯಕರಾದ ಗೋಪಾಲಕೃಷ್ಣರವರು ಮಾತನಾಡಿ, ಸರ್ವೆ ಕಾರ್ಯ ಇಂದು ಯಶಸ್ವಿಯಾಗಿ ನಡೆದಿದ್ದು ಕಾಲುದಾರಿಯನ್ನು ಗುರುತಿಸಲಾಗಿದೆ ಎಂದು ಹೇಳಿದರು. ತೆರವುಗೊಳಿಸುವಲ್ಲಿ ಅಧಿಕಾರಿಗಳ ಪಕ್ಷಪಾತ ಧೋರಣೆ ಆರೋಪ. ಇನ್ನು ಈ ಕುರಿತು ಸರ್ವೆ ನಂಬರ್ 8ರ ಮಾಲೀಕರಾದ ನಾರಾಯಣಸ್ವಾಮಿರವರು ಮಾತನಾಡಿ, ವಿನಾಕಾರಣ ಪದೇ ಪದೇ ಸರ್ವೆ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿಗಳು ನಮ್ಮ ಜಮೀನಿನಲ್ಲಿ ಬಂದು ಸರ್ವೆ ಮಾಡಿ ತೆರವುಗೊಳಿಸಿದ್ದಾರೆ. ಬೇರೆ ಜಮೀನಿನಲ್ಲಿ ಒತ್ತುವರಿಯಾಗಿರುವುದನ್ನು ತೆರವುಗೊಳಿಸುವುದಕ್ಕೆ ಅಧಿಕಾರಿಗಳು ಹಿಂದೇಟು ಹಾಕಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂದು ಪ್ರಶ್ನಿಸಿದರು. ಗುನ್ನಹಳ್ಳಿ ಗ್ರಾಮದಿಂದ ಕೈವಾರದ ಗ್ರಾಮದವರೆಗೂ ಕಾಲುದಾರಿ ಒತ್ತುವರಿಯಾಗಿರುವುದನ್ನು ನ್ಯಾಯಯುತವಾಗಿ ಅಧಿಕಾರಿಗಳು ಈ ಕೂಡಲೇ ತೆರವುಗೊಳಿಸದಿದ್ದರೆ ಕಾನೂನು ಹೋರಾಟ ನಡೆಸುವುದಾಗಿ ಹೇಳಿದರು.
ಕೊಟ್ಟು.
ಅಲ್ಲಿಂದ ಇಲ್ಲಿ ಸ್ಟ್ರೈಟ್ ಮಾಡಿಕೊಂಡು ನೀವು ದಾರಿ ಇದು ಮಾಡಿಸ್ಬೇಕಷ್ಟೇ.
ನಾವು ಹ್ಯಾಂಡ್ ಓವರ್ ಮಾಡ್ತೀವಿ.
ಅದೇ ಅದೇ ಅದೇ. ನಾವು ಅಳತೆ ಮಾಡ್ಕೊ.
ಹಾಂ, ಶಶಿ ಆಡ. Gokul sir. क्या सब खड़े ಸರ್, ನಮಸ್ಕಾರ.
ಇಲ್ಲೇ ಕ್ಲಿಯರ್ ಮಾಡಿ, ಮತ್ತೆ ಮುಂದೆ ಏನ್ ಬರುತ್ತೆ ಹಿಂಗೆ ಕಂಟಿನ್ಯೂ ಹೋಗ್ತಾ ಇರೋದು. ಅಣ್ಣ, ಹಿಂದೆ ಇರೋರು ಹಿಡಿಯೋ.
ನೀವು ನೀನು ಹೋಗ್ರಿ, ನಾವೇ ಬಂದು ಕ್ಲೋಸ್ ಮಾಡ್ತೀವಿ, ನಾವೇ ಬಂದು ಕ್ಲೋಸ್ ಮಾಡ್ತೀವಿ.
ಗಲಾಟೆನೇ ಕ್ಲಿಯರ್ ಆಗ್ಬಿಡುತ್ತೆ ನಮ್ಗೆ. ಅದಾಗ್ಬಿಡುತ್ತೆ, ಹೋಗುತ್ತೆ, ನಮ್ಮ ಗಲಾಟೆ ಕ್ಲಿಯರ್ ಆಗುತ್ತೆ. ಈ ಡಬ್ಬ ಅಂಗಡಿಗೆ ಹೋಗುತ್ತೆ, ಈ ಕಡೆ ಬಿಲ್ಡಿಂಗ್ ಹೋಗುತ್ತಲ್ವಾ? ಒಂದ್ಸತಿ ಗಲಾಟೆ ಆಗಿತ್ತು. ಗಲಾಟೆ ಒಂದ್ಸರಿ ಒಂದು 20 ವರ್ಷದಿಂದ ಗಲಾಟೆ ಇವರು ಬಂದು.
ಸರ್ವೆ ನಂಬರ್ ತಂದ್ರೆ ಸ್ವಲ್ಪ ಹೆಚ್ಚು ಆಗ್ಬೋದು, ಮತ್ತೆ ಇಲ್ಲೇ ಬರೋದು. ಸರ್ವೆ ನಂಬರ್ ತರ್ತೀವಲ್ಲ, 106 ಚಿಟ್ಟಿ ತಗೊಂತೀವಿ, ಆಗ ಪ್ಲಾಟ್ ಹೊಡ್ಕೊಂತೀವಿ. ಇಲ್ಲಾದ್ರೂ ಬರೋದು, ಇಲ್ಲಾದ್ರೂ ಬರೋದು, ಸ್ವಲ್ಪ ಹೆಚ್ಚು ಕಮ್ಮಿ ಆಗಿ ಇಲ್ಲಿ ಬರ್ತದೆ ಅಷ್ಟೇ, ಇಲ್ಲಿ ಬರ್ತದೆ. ಮೊನ್ನೆ ಬಂದಾಗ ಅಲ್ಲಿ
ಗುರ್ತಿಟ್ಕೊಬೇಕಲ್ಲ, ಗುರ್ತು ಅಲ್ಲೇ ನೋಡು, ಅಲ್ಲಿ ಇಲ್ಲ, ಅಲ್ಲಿ ಅಲ್ಲೇ.
ಅಲ್ಲೇನಾದ್ರು ಹೊಡಿಲ್ಲ ನಂಗೆ.
ಕಲ್ಲಿರಲ್ಲ, ಕತ್ತಿಕ್ರ ಕತ್ತಿಕ್ರ ಕಲ್ಲು ಹೆಚ್ಚಾಕಿ.
ಸರ್, ಅಷ್ಟೇ ತಾನೇ?
ಸರ್, ಅಷ್ಟೇ ಸರ್.
ಬೇರೆ.
ನಕಾಸೆ ಇದ್ಕೊಂಡು ಮತ್ತೆ ನಮ್ಮದು ನಕಾಸೆ ಇದೇನು ಮಾಡಿಲ್ಲ. ಇದ್ರ ಪ್ರಕಾರ ನಾವು ಎಲ್ಲಿ ಬೇಕಾದ್ರೆ ಹೋಗಕ್ಕೆ ಸಿದ್ಧ ಇದ್ದೀವಿ. ಹೇಳ್ತಿರೋ ಪ್ರಕಾರ ಮತ್ತು ಅಲ್ಲಿವರೆಗೂ ರಸ್ತೆ ಮಾಡಲೇಬೇಕು. 8 ಅಡಿ ರಸ್ತೆ ಮಾಡಿ ನಮಗೆ ಪೂರೈಸ್ಬೇಕು ಸರ್. ಅಷ್ಟೇ. ಅಂದರೆ ಏನಂದರೆ, ಈಗ ಇದು ಹೊಸ ನಕ್ಷೆ ಮಾಡಿರೋದವರು. ಹಳೆ ನಕ್ಷೆಯಲ್ಲೂ ಎಲ್ಲಿ ಹೋಗಿದೆ ಅಲ್ಲಿ ಬಂದಿದೆ. ಆದರೂ ಮುತುಕ್ದಳ್ಳಿ ರಸ್ತೆ, ಮುತುಕ್ದಳ್ಳಿ ಹೆಸರೇ ತೆಗೆದುಬಿಟ್ಟಿದ್ದಾರೆ. ಗುನ್ನಳ್ಳಿ ಅಂತ ಹೆಸರು ಸ್ಟಾರ್ಟ್ ಮಾಡಿದ್ದಾರೆ. ಅದ್ರ ಪ್ರಕಾರ ಈಗ ಏನು ಅಳ್ತಿದ್ದಾರೆ ಇವತ್ತು ಇದರಲ್ಲಿ ಅಲ್ಲಿವರೆಗೂ ಕಾಲ್ದಾರಿ ತೆರವು ಮಾಡಿಕೊಡ್ಬೇಕಂತ ನಾವು ಮನವಿ ಮಾಡ್ತೀವಿ ಸರ್. ಇದು ಸರ್ವೆ ನಂಬರ್ 10 ಇದೆ ಮೊದಲು, ಈಗ 8 ಆಗಿದೆ. ನಾರಾಯಣಸ್ವಾಮಿ ಅಂತ ಕೊಂಗನಹಳ್ಳಿ ನಮ್ಮದು ಸರ್. ನಮ್ಮಪ್ಪ ಹೆಸರು ಅಜ್ಜಪ್ಪ. ಏನಂದರೆ ನಕ್ಷೆನಲ್ಲಿ, ಹಳೆ ನಕ್ಷೆನಲ್ಲಿ ಇಲ್ಲಿ ದಾರಿ ಇಲ್ಲ. ದಾರಿ ಈಗ ಮಾಡಿದ್ದಾರೆ. ಮತ್ತು ಇದು ಹಳೆ ನಕಾಸೆ ಅಂತ ನಾವು ಕೇಸು ಹಾಕ್ತೀವಿ. ನಾವು ಯಾರು ಬಂದಿದ್ರೆ ಅವರಿಗೆಲ್ಲ ಒಂದು ಮಾಹಿತಿ ಕೊಟ್ಟು ಇದು ಮಾಡ್ತೀವಿ ಸರ್. ಸರ್, ನಕ್ಷೆಯಲ್ಲಿ ನಮ್ಮದು ವಿಭಾಗ ಆಗಿಲ್ಲ, ಕೋರ್ಟಲ್ಲಿ ಐತೆ. ಅದು ಬಿಟ್ಟರೆ ಇವರು ಏನು ನೋಡ್ಸಿದ್ರು ನಮಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ. ತಹಸೀಲ್ ಸಾಹೇಬ್ರು ಆಗಿರ್ಬೋದು, ಇಲ್ಲ AC ಸಾಹೇಬ್ರು ಆಗಿರ್ಬೋದು, ಎಲ್ಲರೂ ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ. ನಾವು ಹಳೆ ದಾಖಲೆ ಅಂತೆ ನಾವು ಕೇಸ್ ಹಾಕಿ ನಾವು ಇದು ಮಾಡಿಕೊಂಡು
ಹೊಸ ನಂಬರ್ ಬಂದಿಲ್ಲ
ಯಾವ ರೀತಿಯಾದಂತ ಅನುಕೂಲ ಆಗ್ಬೇಕು ನಿಮ್ಗೆ?
ನಮ್ಗೆ ಹಳೆ ನಕ್ಷೆ ಅಂತ ಅಳಿಬೇಕಾಯ್ತು ಸರ್. ಒಂದು ರಸ್ತೆ ಹೋಗಿದೆ.
ಜಾಗ ಹೋಗಿದೆ ಅಂತ ಹೇಳು.
ಆಲ್ರೆಡಿ ಒಂದು ರಸ್ತೆ 1 ಎಕರೆ ಚಿಲ್ಲರೆ ಹೋಗಿದೆ. ಆದ್ರೂ ಸಹ ಇಲ್ಲಿ 8 ಅಡಿ ಬಿಡು ಅಂತ ಒತ್ತಡ ಮೇರೆಯಿಂದ ನಾವು ಬಿಟ್ಟಿದ್ವಿ. ಆಲ್ರೆಡಿ ನಾವು ಹಳೆ ನಕ್ಷೆ ಅಂತೆ ರಸ್ತೆ ಆಗಿದೆ. ರಸ್ತೆ ಆಲ್ರೆಡಿ ಆಗಿದೆ.
ಫಸ್ಟ್ ಇತ್ತ ರಸ್ತೆ ಇತ್ತಾ?
ರಸ್ತೆ ಇದುವರೆಗೂ ಯಾರು ಕಾಣಿಲ್ಲ ಸರ್ ಇಲ್ಲಿ. ಇದು ನಕ್ಷೆನಲ್ಲಿ ಚೇಂಜ್ ಮಾಡಿದ್ದಾರೆ. ನಕ್ಷೆ ನೋಡಿ, ನಮ್ಮದು ನಕ್ಷೆ ಇದೆ.
ಹಳೆಯ ನಕ್ಷೆಯಲ್ಲಿ ಅದರಲ್ಲಿ ಗುನ್ನಳ್ಳಿ ದಾರಿನೇ ಇಲ್ಲ.
ಇದೆ. ಇದು ಕೈವಾರದಿಂದ ಗುನ್ನಳ್ಳಿಗೆ ಅಂತ, ಇದು ಮುತ್ತುಗದಳ್ಳಿ ಅಂತಿದೆ. ಅದರಲ್ಲಿ ಗುನ್ನಳ್ಳಿ ನೋಡಿಸ್ತಾ ಇದ್ದಾರೆ. ಮುತ್ತುಗದಳ್ಳಿ ಇದು ರಸ್ತೆನೇ ಇಲ್ಲ ಅಂತ ತೋರಿಸ್ತಾ ಇದ್ದಾರೆ. ಅದ್ರ ಪ್ರಕಾರ ನಾವು ಏನು ಮಾಡ್ತೀವಿ ಅಂದರೆ ಇದ್ರ ಪ್ರಕಾರ ಹೋಗ್ತೀವಿ ಕೋರ್ಟಿಗೆ.
ಸರ್ವೆ ನಂಬರ್ 10 ಇದೆ ಮೊದಲು, ಈಗ 8 ಆಗಿದೆ. ನಾರಾಯಣ ಸ್ವಾಮಿ ಅಂತ ಕೊಂಗನಹಳ್ಳಿ ನಮ್ಮದು ಸರ್. ನಮ್ಮಪ್ಪ ಹೆಸರು ಅಜ್ಜಪ್ಪ. ಏನಂದರೆ ನಕ್ಷೆನಲ್ಲಿ, ಹಳೆ ನಕ್ಷೆನಲ್ಲಿ ಇಲ್ಲಿ ದಾರಿ ಇಲ್ಲ. ದಾರಿ ಈಗ ಮಾಡಿದ್ದಾರೆ. ಮತ್ತು ಇದು ಹಳೆ ನಕಾಸೆ ಅಂತೆ ನಾವು ಕೇಸು ಹಾಕ್ತೀವಿ. ನಾವು ಯಾರು ಬಂದಿದ್ರೆ ಅವರಿಗೆಲ್ಲ ಒಂದು ಮಾಹಿತಿ ಕೊಟ್ಟು ಇದು ಮಾಡ್ತೀವಿ ಸರ್, ಅಷ್ಟೇ. ವಿಭಾಗ ಆಗಿಲ್ಲ, ಕೋರ್ಟಲ್ಲಿ ಐತೆ. ಅದು ಬಿಟ್ಟರೆ ಇವರು ಏನು ನೋಡ್ಸಿದ್ರು ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ. ತಹಸೀಲ್ ಸಾಹೇಬ್ರು ಆಗಿರ್ಬೋದು, ಇಲ್ಲ AC ಸಾಹೇಬ್ರು ಆಗಿರ್ಬೋದು, ಎಲ್ಲರೂ ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ. ನಾವು ಹಳೆ ದಾಖಲೆ ಅಂತೆ ನಾವು ಕೇಸ್ ಹಾಕಿ ನಾವು ಇದು ಮಾಡಿಕೊಂಡು ಬರ್ತೀವಿ ಸರ್.
ನಿಮ್ಗೆ.